ನಮಸ್ತೆ ಸರ್.
ನಮಸ್ತೆ ನಮಸ್ತೆ ಮಧು.
ಸರ್, ಈಗ ಕೋರ್ಟುದು ಇದಾಕಿದ್ರಲ್ಲ ಸರ್, PIL, ಅದು ಏನಾಯ್ತು ಸರ್?
PIL.
ಮತ್ತೆ ಈಗ ಏನಾದ್ರು ಅದ್ರ ಬಗ್ಗೆ ಏನ್ ನಡೀತಾ ಇದೆ?
ಓಕೆ,
ಎಷ್ಟೋ ಜನ ಅಭಿಮಾನಿಗಳೆಲ್ಲ ಮೆಸೇಜ್ ಮಾಡಿದ್ರು, ಪುಣ್ಯಭೂಮಿದು ಏನಾಗ್ತಾ ಇದೆ ಅಂತ ಹೇಳಿ ಅಂತ. ಅದಕ್ಕೆ ನಿಮ್ಗೆ ಕರೆ ಮಾಡಿದೆ. ಹಾಗೆ ಇನ್ನು ಬರ್ತಡೆಗೆ ಎಲ್ಲ ಹೆಂಗೆ ಸರ್ ತಯಾರಿ?
ಓಕೆ ಓಕೆ ಇವಾಗ ಏನ್ ನಾವು August 21, 2023 high court judgment copy ಬಂದ್ಮೇಲೆ ಸರ್ಕಾರದ ಸಮಸ್ಯೆ ಬಗೆಹರಿಸ್ಕೊಳ್ಳಿ ಅಂತ 2 ಎಕರೆ ಕೇಸ್ನಲ್ಲೇ ಕೇಸ್ ವಜಾ ಮಾಡಿ 10 ಕುಂಟೆ ಸರ್ಕಾರಕ್ಕೆ ರೆಫರ್ ಮಾಡಿತ್ತು ಹೈಕೋರ್ಟ್.
ಹಾ ಸರ್.
ಅದರಂತೆ ನಾವು ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ, ಸಂಬಂಧಪಟ್ಟ ಇಲಾಖೆಗೆ, DC ಅವರಿಗೆಲ್ಲ ಕೊಟ್ಟಿದ್ವಿ. ಅದು ಯಾವುದು ಕ್ರಮ ತಗೊಂಡಿಲ್ಲ. ಕಾರ್ಯಕ್ರಮಕ್ಕೆ ಮಾತ್ರ ಅನುಮತಿ ಕೊಟ್ಟರು ನಮಗೆ.
ಹ್ಮ್ ಹ್ಮ್
ಡಿಸೆಂಬರ್ 30ರ ಕಾರ್ಯಕ್ರಮಕ್ಕೆ ಅನುಮತಿ ಕೊಟ್ಟರು. ಅದ್ರ ಆದೇಶ ತಗೊಳಕ್ಕೆ ಯಾವುದು ಕ್ರಮ ತಗೊಂಡಿಲ್ಲ.
ಹ್ಮ್ ಹ್ಮ್
DC ಅವರು ಸಭೆ ಕರೆದಿದ್ರು ಅಕ್ಟೋಬರ್ 23, 2023ರಲ್ಲಿ. ಸಭೆಗೆ ಅಭಿಮಾನಿ ಮಾಲೀಕರು ಬಂದಿಲ್ಲ.
ಹ್ಮ್ ಹ್ಮ್
ಹೀಗಾಗಿ ನಾವು ಜನವರಿನಲ್ಲಿ ಡೇಟು ಡಿಸೆಂಬರ್ ತಿಂಗಳಿನಲ್ಲಿ ನಾವು PIL ಹಾಕಿದ್ವಿ.
ಹಾ ಸರ್.
ಸತತವಾಗಿ ಒಂದು 6 ತಿಂಗಳಾಯ್ತು, ಒಂದೆರಡು ಹಿಯರಿಂಗ್ ಆಯ್ತು.
ಹ್ಮ್ ಹ್ಮ್
ಹೈಕೋರ್ಟು ನಾವು ಈ ಜಾಗದ ಬಗ್ಗೆ, ಕಲಾವಿದರ ಬಗ್ಗೆ ನಾವು ಈ PIL ಒಪ್ಕೊಳ್ಳೋಕ್ಕಾಗೋದಿಲ್ಲ, ಏನ್ ಚರ್ಚೆ ಮಾಡಿದ್ರು ಅವರು PIL ನ ವಜಾ ಮಾಡಿ ನೀವು ಸರ್ಕಾರ ಮತ್ತು ಪ್ರಾಧಿಕಾರದ ಸಮಸ್ಯೆ ಬಗೆಹರಿಸ್ಕೊಳ್ಳಿ ಅಂತ.
ಹ್ಮ್ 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 ಹ್ಮ್
ಹಾಗಾಗಿ PIL ವಜಾ ಮಾಡ್ತು ಹೈಕೋರ್ಟು.
ಹಾ ಹಾ ಸರ್. ಹಾ ಹಾ
ವಜಾ ಮಾಡಿದ್ಮೇಲೆ ನಾವು ಇವಾಗ ಏನ್ ಮಾಡ್ತಾ ಇದೀವಿ, ಸಂಬಂಧಪಟ್ಟಂತೆ ನಾವು ನಮ್ಮ VS Abhiman Punyabhoomi trust ಪದಾಧಿಕಾರಿಗಳು ಒಂದು ಮೀಟಿಂಗ್ ಮಾಡಿ ನಮ್ಮ ಅಧ್ಯಕ್ಷರಾದ ಶ್ರೀಧರ್ ಮೂರ್ತಿ, ನಮ್ಮ ಗೌರವಾಧ್ಯಕ್ಷರಾದ BY Ramesh, ನಮ್ಮ ಬೆಳೆಕಳ್ಳಿ ಕಾರ್ಯದರ್ಶಿ ನಾರಾಯಣ್ ಸರ್, ಸ್ನೇಹ ಮೇಡಮ್, ನಮ್ಮ ಉಪಾಧ್ಯಕ್ಷರಾದ ಹರೀಶ್ ಗೌಡ್ರು, ಮಧುಸೂದನ್ ಗೌಡ್ರು, ಚಂದ್ರಹಾಸು, ಮೋಹನ್ ಶ್ರೀನಿವಾಸ್ ಅವರು ಮತ್ತೆ ನಮ್ಮ ವಕೀಲರೆಲ್ಲ ಒಂದು ಮೀಟಿಂಗ್ ಮಾಡಿ ಒಂದು ಸೀನಿಯರ್ ಕೌನ್ಸಿಲಿಂಗ್ ತಗೊಳ್ಳೋಕೆ ತೀರ್ಮಾನ ಮಾಡಿದ್ವಿ.
ಹ್ಮ್ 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 ಹ್ಮ್
ಅದರಂತೆ ಒಂದು 3-4 ಜನ ಸೀನಿಯರ್ ಕೌನ್ಸಿಲಿಂಗ್ ತಗೊಂಡಿದ್ದೀವಿ.
ಹ್ಮ್ ಹ್ಮ್
ಅದರಲ್ಲಿ ಒಬ್ಬರನ್ನ ಆಯ್ಕೆ ಮಾಡ್ಕೊಂಡಿದ್ದೀವಿ, ದೊಡ್ಡ ವಕೀಲರನ್ನ.
ಹಾ ಸರ್.
ಈ ಆಗಸ್ಟ್ ತಿಂಗಳಲ್ಲಿ ದಾಖಲೆಗಳೊಂದಿಗೆ ನಾವು ಹೈಕೋರ್ಟ್ಗೆ ರಿಟ್ ಹಾಕ್ತಾ ಇದ್ದೀವಿ. ಈಗೇನೀಗ 74ನೇ ವಿಷ್ಣುವರ್ಧನ್ ಅವರ ಜನ್ಮದಿನೋತ್ಸವ ಏನ್ ಕಾರ್ಯಕ್ರಮ ಇದೆ, ಅದಕ್ಕೆ ಮಾಮೂಲಿ ನಾವು 2 ವರ್ಷದಿಂದ ಏನು 2.5 ವರ್ಷಗಳ 3 ವರ್ಷಗಳಿಂದ ನಾವೇನು ಜಿಲ್ಲಾಧಿಕಾರಿಗಳ ಮುಖಾಂತರ ಅನುಮತಿ ತಗೊಂಡು ನಾವು ಕಾರ್ಯಕ್ರಮ ಮಾಡ್ತಾ ಇದ್ವಿ.
ಹೌದು ಸರ್.
ಈ ಸಾರು ಸಹ ನಾವು ಜಿಲ್ಲಾಧಿಕಾರಿಗಳ 2 ಬಾರಿ ಮೀಟ್ ಮಾಡಿದ್ದೀನಿ, ಜೂನ್ ತಿಂಗಳು, ಜುಲೈ ತಿಂಗಳಲ್ಲಿ ಮೀಟ್ ಮಾಡಿ ಒಂದು CM PIL case ಬಗ್ಗೆ ಅವರಿಗೆ ಮನವಿ ಕೊಟ್ಟಿದ್ದೀನಿ, ಹಿಂಗಾಯ್ತು ಅಂತ.
ಹ್ಮ್ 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 ಹ್ಮ್
DC ಜಿಲ್ಲಾಧಿಕಾರಿ ದಯಾನಂದ್ ಅವರು, ನೀವು ನೋಡಿ ವಾರ್ತಾ ಇಲಾಖೆ ಸಂಬಂಧಪಟ್ಟಂತೆ ಸ್ವಲ್ಪ ಅವ್ರಿಗೆ ನೀವು PIL ಏನಾಗಿದ್ದ ಅವ್ರಿಗೂ ಒಂದು ಮನವಿ ಕೊಟ್ಟು ಒಂದು ಸರ್ಕಾರ ದೊಡ್ಡವರ ಹತ್ರ ಮಾತಾಡಿ ಅಂತ ಹೇಳಿದ್ದಾರೆ.
ಹ್ಮ್ ಹ್ಮ್
ಅವರದಂತೆ ನಾವು ವಾರ್ತಾ ಇಲಾಖೆ, ವಿಷ್ಣುವರ್ಧನ ಪ್ರತಿಷ್ಠಾನ ಮುಖ್ಯಮಂತ್ರಿಗಳಿಗೆ ಮನವಿ
ಹ್ಮ್ ಹ್ಮ್
ಕೊಡ್ತೀವಿ. ಕೊಟ್ಟಾದ್ಮೇಲೆ ನಾವು ರಿಟ್ ಹಾಕ್ತೀವಿ.
ಹಾ ಸರ್.
ಯಾಕಂದ್ರೆ ಸರ್ಕಾರಕ್ಕೆ ಒಂದು 15-20 ಟೈಮ್ ಕೊಡಬೇಕು.
ಹ್ಮ್ ಹ್ಮ್
ನಂತರ ನಾವು ರಿಟ್ ಹಾಕೊಳ್ತೀವಿ.
ಹ್ಮ್ ಹ್ಮ್
ಅದು ಹಿಂಗ್ ನಡೀತಾ ಐತೆ, ಇದು ನಡೀತಾ ಐತೆ. ಬಟ್ ಇವಾಗ ಏನು ಕಾರ್ಯಕ್ರಮದ ಏನಿದೆ ಅದಕ್ಕೆ ಅನುಮತಿ ಪತ್ರ ನಾವು ಆಲ್ರೆಡಿ ಕೊಟ್ಟಿದ್ದೀನಿ, ಕೊಡಿ ಅಂತ.
ಹಾ ಸರ್.
ಅನುಮತಿ ಕೊಡ್ತೀವಿ ರಾಜುಗೌಡ್ರೆ ಅಂತ ಹೇಳಿದ್ದಾರೆ.
ಹ್ಮ್
ಮತ್ತೆ ಅಷ್ಟೇ ಕಾರ್ಯಕ್ರಮ ನಡೆಯುತ್ತೆ. ಕೆಲವು ಅಭಿಮಾನಿ ಸಂಘಟನೆಗಳು ನಾವು ಕಾರ್ಯಕ್ರಮ ಮಾಡ್ತೀವಿ ಕೈ ಜೋಡಿಸ್ತೀವಿ. 1.5 ತಿಂಗಳು ಮುಂದೆಗೆ ಎಲ್ಲರೂ ಯಾರು ಅವರು ಅಭಿಮಾನಿ ಸ್ಟುಡಿಯೋ ಮಾಲೀಕರು ಪರ್ಮಿಷನ್ಗೆ ಅನುಮತಿ ನಾವು ಸರ್ಕಾರದ ನಿರ್ದೇಶನ ಅಂತ ಅವ್ರಿಗೂ ಕೇಳಬೇಕು, ಅವ್ರಿಗೂ ಕೊಡ್ಬೇಕು. ಅವ್ರು ಈಸ್ಕೋತಾರೋ ಬಿಡ್ತಾರೋ ಆದ್ರೆ ನಾವು ಅವ್ರಿಗೊಂದು ಮನವಿ ಕೊಡ್ಲೇಬೇಕಾಗತ್ತೆ. ಅಭಿಮಾನಿ ಸ್ಟುಡಿಯೋ ಮಾಲೀಕರಿಗೆ. ಜಿಲ್ಲಾಧಿಕಾರಿಗಳು ಯಾವ ಸಂಘಟನೆಗಳು ನಾವು ಮಾಡ್ತೀವಿ ಅಂದ್ರೆ ಹೋಗಿ ಜಿಲ್ಲಾಧಿಕಾರಿಗಳಿಗೆ ಕೊಡ್ಲಿ, ಮುಂದೆಗೆ ಕೊಡ್ಬೇಕು. ಮುಂದೆಗೆ ಕೊಟ್ರೆ ಅವ್ರೇನ್ ಮಾಡ್ತಾರೆ, ಯಾರು ಬರ್ತಾರೆ ಮಾಡ್ಕೊಂಡು ಸೇರ್ಕೊಂಡು ಮಾಡ್ಕೊಳ್ಳಿ ಅಂತ ಕೊಡ್ತಾರೆ. ಅದು ಜಿಲ್ಲಾಧಿಕಾರಿ ಸಂಬಂಧಪಟ್ಟಿದ್ದು, ಅದು ಅವ್ರೇನ್ ಮಾಡ್ತಾರೆ ಮಾಡ್ಕೊಳ್ಳಿ. ನಮ್ಗೇನಿಲ್ಲ, ಒಗ್ಗಟ್ಟಾಗಿ ಎಲ್ಲ ಬಂದು ಮಾಡ್ಕೊಂಡು ಹೋಗ್ಲಿ. ನಾವು ನೋಡಿ, ನಾವು ಕಳೆದ 2.5 ವರ್ಷಗಳಿಂದ ನಾವು ಪೂಜೆ ಮಾಡಿ ಒಂದು 15 ನಿಮಿಷ ಪೂಜೆ ಮಾಡಿದ್ರೆ ಆಚೆ ಬಂದ್ರೆ ನಾವು ತಿರ್ಗಾ ಸ್ಟೇಜ್ ಮ್ಯಾಕ್ ನಾವು ಹೋಗೋದೇ ಇಲ್ಲ. ಎಲ್ಲ ಸಂಘಟನೆ ಅಭಿಮಾನಿಗಳು, ಸಂಘಟನೆಗಳು freedom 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 freedom.
ಹೌದು ಹೌದು.
ಇಲ್ಲಿ ನಾನ್ ಮಾಡ್ದೆ ನಂದು ಅವೆಲ್ಲ ಬೇಕಾಗಿಲ್ಲ.
ಹೌದು ಹೌದು.
ಎಲ್ರೂ ಅಭಿಮಾನಿಗಳೇ, ಎಲ್ರೂ ವಿಷ್ಣು ಅವರ ಭಕ್ತರೇ.
ಹೌದೌದು.
ನಾವು ಏನ್ ಸಂಘಟನೆ ಕಟ್ಕೊಂಡು ನಾಯಕರು ಲೀಡರ್ಗಳು ಅನ್ಸ್ಕೊಂಡಿದ್ವಿ, ಅದ್ ಬಿಟ್ರೆ ಎಲ್ರಿಗೂ ಆಸೆ ಹೊರಗಡೆ ದರ್ಶನ ಮಾಡ್ಕೊಳಕ್ಕೆ, ಫ್ರೀಯಾಗಿ ದರ್ಶನ ಹೋಗ್ಲಿ, ಮಾಡ್ಕೊಂಡು ಹೋಗ್ಲಿ ಅಂತ ಎಲ್ಲ ಸಂಘಟನೆಗಳು ಪೂಜೆ ಮಾಡಕ್ಕೆ ಅವಕಾಶ ಮಾಡ್ಕೊಟ್ವಿ. ನಾವು ಪೂಜೆ ಮಾಡ್ಕೊಂಡು ಸುಮಾರು ಸಂಘಟನೆಗಳು ಪೂಜೆ ಮಾಡ್ಕೊಂಡು ಆರಾಮಾಗಿ ಅವರು ಹೋಗ್ತಾರೆ, ಹೋಗ್ಲಿ ಅಷ್ಟೇ. ನಮ್ದು ವೈಯಕ್ತಿಕ ಹಿತಾಸಕ್ತಿ ಯಾವ್ದೂ ಇಲ್ಲ. ಎಲ್ಲರೂ ಒಗ್ಗಟ್ಟಾಗಿ ಪೂಜೆಗೆ ಬರ್ಲಿ, DCಗೂ ಮನವಿ ಕೊಡ್ಲಿ, ಅಭಿಮಾನಿಗಳಿಗೂ ಮನವಿ ಕೊಡ್ಲಿ, ಮಾಡ್ಕೊಂಡು ಹೋಗ್ಲಿ. ಹಾಗೆ 10 ಕುಂಟೆ ಪುಣ್ಯಭೂಮಿ ಜಾಗಕ್ಕೂ ಕೈ ಜೋಡಿಸೋರು ಬರ್ಬೋದು. ನಾವು ರಿಟ್ ಹಾಕಕ್ಕೂ ಮುಂಚೆ ನಮ್ಮ ಹತ್ರ ಮಾತಾಡಿದ್ರೆ ಅದ್ರ ಬಗ್ಗೆ ಮಾತುಕತೆ ಆಡಿ ಮಾತಾಡಕ್ಕೂ ನಾನು ನಮ್ಮ ಶ್ರೀಧರಮೂರ್ತಿ ರೆಡಿ ಇದ್ದಾರೆ, ಅದಕ್ಕೂ ನಾನು ಓಕೆ.
ಸರ್.
ಈಗ್ಲಾದ್ರೂ ಎಲ್ಲರೂ ಒಗ್ಗಟ್ಟಾಗಿ ಹೋಗೋಣ ಅಂತ ಕೆಲವು ಅಭಿಮಾನಿ ಸಂಘಟನೆಯ ನಾಯಕರುಗಳಿಗೆ ನಾನು ಸ್ವಂತ ಇದು ಅಭಿಪ್ರಾಯ, ನಮ್ಮ ಟ್ರಸ್ಟ್ನ ಪದಾಧಿಕಾರಿಗಳ ಅಭಿಪ್ರಾಯ ಅಲ್ಲ, ವಿಷ್ಣು ಸೇನೆಗಳ ಪದಾಧಿಕಾರಿಗಳಲ್ಲ, ರಾಜುಗೌಡರು ಸ್ವಂತ ಅಭಿಪ್ರಾಯ ನಾನು ತಿಳಿಸ್ತಾ ಇದ್ದೀನಿ. ಅದು ನಾಯಕರುಗಳು ಮುಂದೆ ಏನ್ ತೆಗೆದು ಅದು ಮಾಡ್ಕೊಂಡೋಗ್ಲಿ. ಇದು ಬೇರೆ ಬೇರೆ ದಾರಿಗಳಿಗೆ ಅವಕಾಶ ಮಾಡ್ಕೊಡೋದು ಬೇಡ. ನಮ್ಮಲ್ಲಿ ಭಿನ್ನಾಭಿಪ್ರಾಯ ಎಷ್ಟೇ ಇದ್ರು ಎಲ್ಲರೂ ಆ ಪುಣ್ಯಭೂಮಿ ಜಾಗಕ್ಕಾಗಿ, ಕಾರ್ಯಕ್ರಮಕ್ಕೆ ಜಾಗಕ್ಕಾಗಿ ಎಲ್ಲ ಒಗ್ಗಟ್ಟಾಗಿ ಹೋಗೋಣ ಅಂತ ಈ ಸಂದರ್ಭ ಹೇಳಕ್ ಇಷ್ಟಪಡ್ತೀನಿ ಮಧು.
ಸರಿ ಸರ್, ಮಾಹಿತಿ ನೀಡಿದ್ದಕ್ಕೆ ಧನ್ಯವಾದಗಳು ಸರ್.
ಓಕೆ, ಧನ್ಯವಾದಗಳು ಮಧು. ಓಕೆ.